ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ K P T C L call letter ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಜನ K P T C L call letter link ಕೇಳ್ತಾ ಇದ್ದೀರಾ ಡೌನ್ಲೋಡ್ ಮಾಡ್ಕೊಳ್ಳೋದು. ಇನ್ನೂ ಎಷ್ಟೋ ಜನ K P T C L download ಮಾಡ್ಕೊಳ್ಳಿಕ್ಕೆ ಹೋದಾಗ your short listed endorsements test ಅಂತ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಈ ರೀತಿ ಪ್ರಾಬ್ಲಮ್ ಆದರೆ ಏನಪ್ಪ, ನಾವು ಸೆಲೆಕ್ಟ್ ಆಗಿದ್ದೇವೋ ಇಲ್ಲ, ಮತ್ತು ಏನಾದರೂ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತ ಎಷ್ಟೋ ಜನ ತಲೆಯಲ್ಲಿ ಬರ್ತಾ ಇರುತ್ತೆ. ಕಾಲ್ ಲೆಟರ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನ ಗೊತ್ತೇ ಆಗ್ತಾ ಇರಲ್ಲ. ಸೊ ಅಂಥವ್ರಿಗೆ ವಿಡಿಯೋದಲ್ಲಿ ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಇನ್ನೂ ಯಾರು ಲಿಂಕ್ ಸಿಕ್ಕಿಲ್ಲ ಮತ್ತು ಲಿಂಕ್ ಸಿಕ್ಕಿ ಡೌನ್ಲೋಡ್ ಮಾಡ್ಕೊಂಡಿರೋ ಮಾಡ್ಕೊಂಡಾಗ ಶಾರ್ಟ್ ಲಿಸ್ಟೆಡ್ ಎಂಡೋರ್ಮೆಂಟ್ಸ್ ಟೆಸ್ಟ್ ಈ ರೀತಿ ಬರ್ತಾ ಇದೆ ಅಂದರೆ ಅದೇನು ಅರ್ಥ ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಿದ್ದೀನಿ. ಸೊ ಜಾಸ್ತಿ ವೇಟ್ ಮಾಡಿಸಲ್ಲ, ಬೇಗ ಬೇಗ ಹೇಳ್ಬಿಡ್ತೀನಿ. ಇವಾಗ ಯಾರು ನೀವು ಆ ರೀತಿ ನಿಮ್ಮ I D ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಚೆಕ್ ಮಾಡಿದ ತಕ್ಷಣ your short listed endorsements test ಅಂತ ಈ ರೀತಿ ಬರ್ತಿದೆ ಅಲ್ಲ, ಈ ಇದರ ಅರ್ಥ ಏನಂತ ಅಂದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಮತ್ತು ನೀವು ಸೆಲೆಕ್ಟ್ ಆಗಿಲ್ಲ ಅನ್ನೋದು ಏನಲ್ಲ. ಇದು ಇವತ್ತು ತಾನೇ ಬಿಟ್ಟಿದ್ದಾರೆ ಅಂದರೆ ಸ್ವಲ್ಪ ಸರ್ವರ್ ಇಶ್ಯೂ ಇದೆ, ಇನ್ನೂ ಸರ್ವರ್ನ ಸರಿಯಾಗಿ ಅವರು ಬಿಟ್ಟಿಲ್ಲ. ಸೊ ಸರ್ವರ್ ಸರಿಯಾಗಿ ಮೇ ಬಿ ಸಂಜೆ ಬಿಡ್ಬೋದು, ಇಲ್ಲ ಅಂದರೆ ನಾಳೆನೂ ಆಗ್ಬೋದು. ಸೊ ಅಲ್ಲಿವರೆಗೂ ವೇಟ್ ಮಾಡಬೇಕು, ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ. ಯಾಕಂತಂದರೆ ಇದು ಸರ್ವರ್ ಇಶ್ಯೂದಿಂದ ಆಗ್ತಾ ಇರೋದು ಬಿಟ್ಟರೆ ಮತ್ತೆ ಯಾವ ಕಾರಣದಿಂದನೂ ಅಲ್ಲ. ಇನ್ನೂ ಎಷ್ಟೋ ಜನ ಲಿಂಕ್ ಸಿಕ್ಕಿಲ್ಲ ಅಂತ ಅಂತ ಹೇಳ್ತಿದ್ದೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಾಲ್ ಲೆಟರ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು ಮತ್ತು ಲಿಂಕ್ ಲಿಂಕ್ನು ಕೂಡ ಅದರಲ್ಲೇ ಪ್ರೊವೈಡ್ ಮಾಡ್ತೀನಿ. ಸೊ ಅದೇ ಲಿಂಕ್ನ ಯೂಸ್ ಮಾಡ್ಕೊಂಡು ಕಾಲ್ ಲೆಟರ್ ಡೌನ್ಲೋಡ್ ಮಾಡ್ಕೊಳ್ಬೋದು ಲಿಂಕ್ ಸಿಗದೆ ಇರೋರು. ಸೊ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗನೆ ಯಾವಾಗ ಸ್ಟಾರ್ಟ್ ಆಗ್ತದೆ ಸರ್ವರ್ ಯಾವಾಗ ಬರ್ತದಲ್ಲ ಅದೇ ತಕ್ಷಣ ನಾನು ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಮತ್ತೆ ಒಳ್ಳೆ ಇನ್ಫಾರ್ಮೇಷನ್ ತಗೊಂಡು ಬರ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, okay, thank you friends, bye.